ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾವು ಈ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಸುಲಭವಾಗಿ ಚೆಕ್ಮೇಟ್ ಮಾಡೋದನ್ನು ನೋಡಿದ್ವಿ ಹಾಗೂ ಯಾವ ರೀತಿ ರೂಕನ್ನು ಅಟ್ಯಾಕ್ ಮಾಡಿ ಕಡಿಯೋದನ್ನು ನೋಡಿದ್ವಿ. ಈಗ ಸುಲಭವಾಗಿ ಒಬ್ಬ ಬಿಗಿನರ್ಸ್ ಆಗಿ ಯಾವ ರೀತಿ ಇನ್ನೂ ಹೆಚ್ಚಿನ ಪಾನ್ಗಳನ್ನು ಕಡಿಯುವ ತಂತ್ರವನ್ನು ತಿಳ್ಕೊಳ್ಳೋಣ. ನಾವು ಮೊದಲನೇದಾಗಿ ಹೇಳಿದ ರೀತಿಯಲ್ಲಿ ಈಗ ಪಾನನ್ನು E4ಗೆ ಮೂವ್ ಮಾಡೋಣ. ಅವರು ಪಾನನ್ನು E5 move ಮಾಡ್ತಾರೆ. ನೆಕ್ಸ್ಟು ನಾವು ಬಿಷಪ್ನ C4ಗೆ ಮೂವ್ ಮಾಡೋಣ. ಅವರು ಪಾನು G6ಗೆ ಮೂವ್ ಮಾಡ್ತಾರೆ. G6ಗೆ ಮೂವ್ ಮಾಡಿದ ನಂತರ ನಾವು ಈಗ ಕ್ವೀನನ್ನು F3ಗೆ ಮೂವ್ ಮಾಡಬೇಕು. F3ಗೆ ಮೂವ್ ಮಾಡಿದ ತಕ್ಷಣ ಅವರು ಪಾನನ್ನು G5 move ಮಾಡ್ತಾರೆ. G5 move ಮಾಡಿದ ತಕ್ಷಣ ನಾವು ಕ್ವೀನನ್ನು H5 move ಮಾಡಬೇಕು. H5ಗೆ ಮೂವ್ ಮಾಡಿದ ತಕ್ಷಣ ಅವರು ಪಾನನ್ನು A6ಗೆ ಇಡ್ತಾರೆ. ಆಗ ವೀಕ್ಷಕರೇ, ಒಂದು ಕ್ಷಣ ವಿಡಿಯೋವನ್ನು ಪಾಸ್ ಮಾಡಿ ನೋಡಿ, ನಿಮಗೆ ಚೆಕ್ಮೇಟ್ನ ಆಗುವಂತಹ ಸಂದರ್ಭ ಕಾಣುತ್ತೆ. Queen into pawn F7 checkmate. ಇದಕ್ಕೆ ಸ್ಕಾಲರ್ಸ್ ಮೇಟ್ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಕ್ವೀನನ್ನು ಕಡಿಯೋದಕ್ಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ ಹಾಗೂ ಬಿಷಪ್ C4ಲಿರ್ತಕ್ಕಂತಹ ಬಿಷಪ್ಪು ಈ ಕ್ವೀನ್ಗೆ ಸಪೋರ್ಟ್ ಇದೆ. ಆದ್ದರಿಂದ ಇದು ಚೆಕ್ಮೇಟ್ ಆಗಿದೆ. ಧನ್ಯವಾದಗಳು. ಇಂತಹ ಹೆಚ್ಚಿನ ಚದುರಂಗದಾಟದ ಕುರಿತು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಬಟನ್ ಒತ್ತಿ. ಹಾಗೂ ಈ ವಿಡಿಯೋದ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.